ವೀಕ್ಷಕರೇ ನಮಸ್ಕಾರಗಳು. ಮ್ಯಾನ್ ಆಫ್ ದಿ ಮ್ಯಾಚ್ ಪಡೆದು ಅತ್ತರು MS Dhoni. ಇನ್ನು ಬಳಿಕ RCB ಬಗ್ಗೆ ಹೇಳಿದ್ದು ಕೇಳಿ ನಿಜವಾಗಲೂ ಸೆಲ್ಯೂಟ್ ಮಾಡುತ್ತೀರಾ? ಹೌದು ವೀಕ್ಷಕರೇ, ನಿನ್ನೆ ಲಕ್ನೋ ವಿರುದ್ಧ CSK ತಂಡವು 5 ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಇನ್ನು ವೀಕ್ಷಕರೇ, ಇದೇ ಒಂದು ಪಂದ್ಯದಲ್ಲಿ ಸ್ಫೋಟಕವಾದ ಇನ್ನಿಂಗ್ಸ್ ಆಡಿದ MS Dhoni ಅವರು ಮ್ಯಾನ್ ಆಫ್ ದಿ ಮ್ಯಾಚ್ ಪಡೆದುಕೊಂಡರು. ಬಳಿಕ ಪ್ರೆಸ್ ಕಾನ್ಫರೆನ್ಸಲ್ಲಿ RCB ತಂಡದ ಬಗ್ಗೆ ಹಲವಾರು ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ವೀಕ್ಷಕರೇ, ಇದೆಲ್ಲದರ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ RCB fans ಆಗಿ ಕಂಡು ಬಂದಲ್ಲಿ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, RCB ಫ್ಯಾನ್ಸ್ಗಳಿಂದ ಈ ವಿಡಿಯೋಗೆ ಕೇವಲ 50 ಲೈಕ್ಸ್ಗಳನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಹಾಗೆ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ನಿನ್ನೆ ಟಾಟಾ IPL ಆವೃತ್ತಿಯ 30ನೇ ಪಂದ್ಯದಲ್ಲಿ ಲಕ್ನೋ ಹಾಗೂ CSK ತಂಡವು ಹೈ ವೋಲ್ಟೇಜ್ ಪಂದ್ಯದಲ್ಲಿ ಎದುರಾಗಿದ್ದವು. ಇನ್ನು ವೀಕ್ಷಕರೇ, ಗೆಲುವಿನ ಒತ್ತಡದಲ್ಲಿದ್ದ CSK ತಂಡವು ಲಕ್ನೋ ತಂಡದ ವಿರುದ್ಧ 5 ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ಹೌದು, ಲಕ್ನೋ ತಂಡವು ನೀಡಿದ 166 ರನ್ಸ್ಗಳ ಮೊತ್ತವನ್ನು CSK ತಂಡವು 19.3 ಓವರ್ಸ್ಗಳಿಗೆ 168 ರನ್ಸ್ ಕಲೆ ಹಾಕಿ 5 ವಿಕೆಟ್ ಕಳೆದುಕೊಂಡು ಭರ್ಜರಿಯಾಗಿ 5 ವಿಕೆಟ್ಸ್ಗಳ ಗೆಲುವು ದಾಖಲಿಸಿತು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ CSK ತಂಡದ ಗೆಲುವಿಗೆ ಕಾರಣ MS Dhoni. ಹೌದು, ಸ್ಫೋಟಕವಾದ ಇನ್ನಿಂಗ್ಸ್ ಆಡಿ CSK ತಂಡಕ್ಕೆ ಪಂದ್ಯವನ್ನು ಗೆಲ್ಲಿಸಿಕೊಟ್ಟರು. ಬಳಿಕ ವೀಕ್ಷಕರೇ, ಪ್ರೆಸ್ ಕಾನ್ಫರೆನ್ಸಲ್ಲಿ ಮಾತನಾಡಿದ MS Dhoni ಅವರು RCB ತಂಡದ ಬಗ್ಗೆ ಹೇಳಿದ್ದು, ಸರ್ ನೋಡಿ, ಈ ವರ್ಷ ನಮ್ಮ CSK ತಂಡವು ಕಳಪೆ ಪ್ರದರ್ಶನ ನೀಡುತ್ತಿರಬಹುದು, ಆದರೆ ಮುಂದಿನ ಸೀಸನ್ಗಳಲ್ಲಿ ನಾವು ಕಮ್ಬ್ಯಾಕ್ ಮಾಡುತ್ತೇವೆ. ಹೌದು, ಈಗ ಉಳಿದಿರುವಂಥ ಪಂದ್ಯಗಳಲ್ಲಿ ಒಂದೊಂದು ಪಂದ್ಯವನ್ನು ನಾವು ಗೆದ್ದುಕೊಂಡು ಹೋಗಲು ಯತ್ನಿಸುತ್ತೇವೆ. ಮತ್ತು ನೋಡಿ ಸರ್, ಈ ಒಂದು ಸೀಸನ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಬಲಿಷ್ಠವಾಗಿ ಕಾಣುತ್ತಿದೆ. ಹೌದು, 10 ತಂಡಗಳ ಪೈಕಿ ಇದೇ ಒಂದು ತಂಡವು ಫೈನಲ್ ತಲುಪುತ್ತದೆ ಮತ್ತು ಲಕ್ ಸಿಕ್ಕರೆ ಈ ವರ್ಷ RCB ಗೆಲ್ಲುತ್ತದೆ ಎಂದು MS Dhoni ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ನೋಡಿದಿರಲ್ಲ, ಮಹೇಂದ್ರ ಸಿಂಗ್ ಧೋನಿ ಅವರು ಈ ವರ್ಷ RCB ತಂಡವೇ ಗೆಲ್ಲುತ್ತದೆ ಎಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ತಿಳಿಸಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್. Thanks for watching.